ಮತ್ತಾವರ ಗ್ರಾಮದ ಮಾದಿಗ ಜನಾಂಗದವರಿಗೆ ಸಮುದಾಯ ಭವನ ನಿರ್ಮಿಸಿಕೊಡುವಂತೆ ಒತ್ತಾಯಿಸಿ ಮತ್ತಾವರ ಗ್ರಾಮದ ಮಾದಿಗ ಜನಾಂಗದವರು ಪಿಡಿಒ ಅವರಿಗೆ ಮನವಿ ಸಲ್ಲಿಸಿದರು.
ಮಾದಿಗ ಜನಾಂಗದವರಾಗಿದ್ದು ನಾವು, ನಮಗೆ ಇರೋದು ಅಷ್ಟು ಜಾಗ ಇದೆ, ಬಾವಿ ಅಥವಾ ಅದ್ರ ಪಕ್ಕದಾಗಿರೋಂಥ ಜಾಗ.
ಹೌದು.
ಆ ಜಾಗನ ನೀವು ಯಾವುದೇ ಕಾರಣದಲ್ಲೂ ಈ ಸ್ವತ್ತು ಮಾಡಿರೋದು ಅದು ಮಾರಾಟ ಮಾಡ್ತಾ ಇರೋದು ಗೊತ್ತಾಗಿದೆ. ನಮಗೆ ಸಮುದಾಯ ಭವನಕ್ಕೆ ಜಾಗ ಬೇಕು. ಅದು ದಯವಿಟ್ಟು ಅದನ್ನ ಅವರು ಈ ಸ್ವತ್ತು ಮಾಡ್ಕೊ ಬಂದಲ್ಲಿ ಖಾತೆ ಮಾಡಬೇಡಿ. ಇರೋದು ಅಷ್ಟು ಜಾಗ. ಅದರಲ್ಲೂ ನೀವು ಪಂಚ ಗ್ರಾಮ ಪಂಚಾಯತಿಯವರು ನಮಗೆ ಆ ಜಾಗದಲ್ಲೇ ಒಂದು ಸಿಂಟ್ಯಾಕ್ಸ್ ಸಹ ಕಟ್ಟಿದ್ದಾರೆ, ನಮಗೇನು ಮಾಡ್ಕೊಂಡಂಗಿದೆ.
ಅಲ್ಲ, ಓವರ್ ಹೆಡ್ ಟ್ಯಾಂಕು,
ನೀರಿನ ಟ್ಯಾಂಕ್ ಕೂಡ ಓವರ್ ಟ್ಯಾಂಕ್
ಓವರ್ ಟ್ಯಾಂಕ್ Tank
over tank.
ಮಾಡ್ಕೊಟ್ಟಿದ್ದಾರೆ ಇರೋ
ಹಾಂ ಹಾಂ
ಮಾಡಿದ್ದಾರೆ, ನಮಗೆ ಆ ಜಾಗ ಇಲ್ಲ.
ಜಾಗಕ್ಕೂ
ಅದು ಬಿಟ್ಟರೆ ಬಾವಿ ಒಂದಿದೆ, ಆಯ್ತಾ?
ಹಾಂ.
ಈ ಸೊತ್ತಿಗೆ ನಿಮ್ಮಿಂದ ಅಲ್ಲಿಗೆ ಹೋಗಿದೆ ಅಂತ ಗೊತ್ತಾಯ್ತು.
ಈ
ದಯವಿಟ್ಟು ಯಾವುದೇ ಕಾರಣದಲ್ಲೂ ಅವ್ರು ಬಂದಿದ್ದ ಖಾತೆ ಮಾಡಬೇಡಿ.
ಈ ಸ್ವತ್ತಿಗೆ ಏನಂತ ಏನಾಗಿದೆ ಅಂತ
ಇಲ್ಲಿಂದ ಈ ಸತಿ ಕಳ್ಸಿದ್ರಂತೆ ಯಾರೋ
ಯಾರು?
ಅರ್ಜಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ನಮಗೆ ಯಾರವ.
ಹಾಂ ಹಾಂ ಹಾಂ.
ಅದರಿಂದ ಅರ್ಜಿನ ಸ್ವೀಕರಿಸಬೇಡಿ ದಯಮಾಡಿ. ನಮಗಿರೋದು ಮಾದಿಗ
ಅಲ್ಲ,
ಅವರು.
ಸಮಾಜನ ಅಷ್ಟೇ ಜಾಗ.
ನೀವೇನು ಏನು ನೀವು ಅದು.
ಗ್ರಾಮಸ್ಥರು ಮಾತನಾಡಿ, chikmagalur ತಾಲೂಕು ಕಸಬಾ ಹೋಬಳಿ ಮತ್ತಾವರ ಬೇವಿನ ಮರದ ಬೀದಿ ಗ್ರಾಮದ ಬಾವಿಯ ಪಕ್ಕದಲ್ಲಿ ಖಾಲಿ ಜಾಗವಿದ್ದು, ಸದರಿ ಜಾಗವು ಹಿಂದಿನಿಂದಲೂ ಮಾದಿಗ ಜನಾಂಗಕ್ಕೆ ಸೇರಿದ್ದು, ಸದರಿ ಖಾಲಿ ಜಾಗಕ್ಕೆ ಈ ಸ್ವತ್ತಿಗೆ ಅರ್ಜಿ ಕೊಟ್ಟಿರುತ್ತಾರೆ. ಸದರಿ ಅರ್ಜಿಯನ್ನು ತಡೆ ಹಿಡಿಯಬೇಕು. ಏಕೆಂದರೆ ಸದರಿ ಖಾಲಿ ಜಾಗಕ್ಕೆ ಯಾವುದೇ ಕಡತ ಇರುವುದಿಲ್ಲ. ಈ ಖಾಲಿ ಜಾಗದಲ್ಲಿ ಸಮುದಾಯ ಭವನ ನಿರ್ಮಿಸಲು ಗ್ರಾಮಸ್ಥರು ಬಿಟ್ಟಿದ್ದು, ಈ ಜಾಗ ಬಿಟ್ಟರೆ ಬೇರೆ ಯಾವುದೇ ಜಾಗ ಇರುವುದಿಲ್ಲ. ಆದ್ದರಿಂದ ಸದರಿ ಜಾಗವನ್ನು ಪರಿಶೀಲನೆ ಮಾಡಿ ಈ ಸ್ವತ್ತು ಮಾಡದಂತೆ ತಡೆ ಹಿಡಿಯಬೇಕು ಎಂದು ಒತ್ತಾಯಿಸಿದ್ದಾರೆ.
ಬೀದಿಗೆ ಅಂತ ಇದೇ ಸಪ್ರೇಟ್ ಆಗಿರೋದ್ರಿಂದ ಯಾವುದೇ ರೀತಿ ಅನುಕೂಲಕ್ಕೂ ಆಗಿಲ್ಲ. ಒಂದು ಚರಂಡಿ ವ್ಯವಸ್ಥೆ ಏನೇ ಆಗಲಿ ಏನು ಸಪೋರ್ಟ್ ಸಿಗ್ತಾ ಇಲ್ಲ. ಇದಕ್ಕೆ ಒಂದು ಒಳ್ಳೆ ಇದು ಸಪೋರ್ಟ್ ಬೇಕು ನಮಗೆ. ಎಲ್ಲ ಕಾರ್ಯಗಳು ಆಗಬೇಕು. ಒಂದು ಚರಂಡಿ ವ್ಯವಸ್ಥೆ ಆಗಲಿ, ಎಲ್ಲದಕ್ಕೂ ಒಂದು ಒಂದು ಕಾರ್ಯ ಮಾಡಿಕೊಡ್ಬೇಕು. ಮತ್ತು ಭವನಕ್ಕೋಸ್ಕರ ಭವನನೂ ಮಾಡಿಕೊಡ್ಬೇಕು ಅಂತ ಎಲ್ಲ ಜನ ಒಗ್ಗಟ್ಟಾಗಿ ಮಾತಾಡ್ತಾ ಇದ್ದಾರೆ, ಮನವಿ ಕೊಡ್ತಾರೆ.
ಮನವಿ ಕೊಡ್ತಾ ಇದೀವಿ.
ಮತ್ತವರ ಮಂಜು, ನನ್ನ ಹೆಸರು ಮಂಜುನಾಥ್, ಮತ್ತವರ ಬೇಮಾರ್ ಬೀದಿದ್ದು. ಈ ನಮ್ಮ ಬೀದಿಲಿ ಇಷ್ಟು ಜನಸಂಖ್ಯೆ ಇದೆ, ಬಾ ತೊಂದರೆ ಭಾಳ ತೊಂದರೆ ಆಗ್ತದೆ. ಈ ರೋಡಲ್ಲೆಲ್ಲ ನೋಡಿ, ಎಲ್ಲ ವೆಹಿಕಲ್ ಎಲ್ಲ ನಿಂತ್ಕೊಂತವೆ. ನಮಗೆ ಮದುವೆ ಫಂಕ್ಷನ್ಗಳಿಗೆಲ್ಲ ಭಾಳ ತೊಂದರೆ ಆಗ್ತದೆ. ಹಂಗಾಗ್ಬಿಟ್ಟು ನಾವು ಒಂದು ನಮಗೆ ಭವನ ಬೇಕು ಅಂತೇಳಿ ನಾವು ಒಂದು ಅರ್ಜಿ ಕೊಟ್ಟಿದ್ದೀವಿ ಸ- ಗ್ರಾಮ ಪಂಚಾಯತಿಗೆ. ಅರ್ಜಿ ಸ್ವೀಕಾರ ಮಾಡಿದ್ದಾರೆ. ನಾವೊಂದು ನಮ್ಮ ಮನವಿ ಏನು ಅಂದರೆ, ನಮಗೊಂದು ಭವನ ಬೇಕು. ಅದು ದಯವಿಟ್ಟು ಒಂದು ಗಮನ ತಗೊಂಡು ಎಲ್ಲ ಮಾಡ್ಕೊಳ್ಳಿ. ಈ ಇಷ್ಟು ಜನಸಂಖ್ಯೆಗೆ ಬಟ್ಟೆಗಳು ನೋಡಿ, ಬಟ್ಟೆಗಳು ಒಣಗಕ್ಕೆ ಜಾಗ ಇಲ್ಲ, ವೆಹಿಕಲ್ಸ್ ಜಾಗ ಇಲ್ಲ, ಒಂದು ಫಂಕ್ಷನ್ಗಳು ಮಾಡೋಕ್ಕೆ ಜಾಗ ಇಲ್ಲ, ಅಷ್ಟು ಸಮಸ್ಯೆ ಇದೆ. ದಯಮಾಡಿ ಎಲ್ಲರೂ ಸಹಕಾರ ನೀಡಿ ನಮಗೆ ಒಂದು ಭವನ ಮಾಡಿಸ್ಕೊಡಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಮಂಜುನಾಥ್, ಪರ್ವತಯ್ಯ, ಪರಮೇಶ್, ಈರಯ್ಯ, ರಂಗಸ್ವಾಮಿ ಹಾಗೂ ಗ್ರಾಮಸ್ಥರು ಇದ್ದರು.